ಪವಿತ್ರ ಗೌಡ ಫೋಟೋ ನೋಡಿ ರೇಣು ಟೈಟ್. ಪವಿತ್ರ ಗೌಡ ಒಂದೊಂದು ಫೋಟೋಗೂ ರೇಣು ಫುಲ್ ಸೈಕ್. ಫೋಟೋ ನೋಡಿ ಹುಚ್ಚನ ರೀತಿ ಅಶ್ಲೀಲ ಕಮೆಂಟ್ ಮೆಸೇಜ್. ರೇಣು ಚಂಗಲಾಟ ಕೇಳಿ ಕುಟುಂಬಸ್ಥರು ಶಾಕ್. ರೇಣುಕಾಸ್ವಾಮಿ ಅಶ್ಲೀಲ ಫೋಟೋ ಕಳಿಸಿರುವುದು ದೃಢ. ಪೊಲೀಸರ ಮನವಿಗೆ ಸ್ಪಂದಿಸಿರುವ ಇನ್ಸ್ಟಾಗ್ರಾಂ ಮಾಹಿತಿ. ಕೊನೆಗೂ ರೇಣುಕಾಸ್ವಾಮಿ ಕೊಲೆಗೆ ಅಸಲಿ ಕಾರಣ ಏನೆಂಬುದು ಬಯಲಾಗಿದೆ. ದರ್ಶನ್ ಗೆಳತಿ ಪವಿತ್ರ ಗೌಡಗೆ ಇನ್ಸ್ಟಾಗ್ರಾಂ ಮೂಲಕ ಚಿತ್ರದುರ್ಗದ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ಗಳನ್ನು ಕಳುಹಿಸಿದ್ದು ಕನ್ಫರ್ಮ್ ಆಗಿದೆ. ರೇಣು ಕೊಲೆ ನಂತರ ಆತನ ಮೊಬೈಲ್ನಲ್ಲಿ ಆರೋಪಿಗಳು ನಾಶ ಮಾಡಿದರು. ಹೀಗಾಗಿ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಕಳುಹಿಸಿದ್ದ ಮೆಸೇಜ್ಗಳ ಬಗ್ಗೆ ಮಾಹಿತಿ ಕೊಡುವಂತೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ಇನ್ಸ್ಟಾಗ್ರಾಂಗೆ ಪತ್ರವನ್ನ ಬರೆದಿದ್ರು. ಈಗ ಆ ಮೆಸೇಜ್ಗಳು ಮತ್ತು ಫೋಟೋಗಳನ್ನು ಪೊಲೀಸರಿಗೆ ಇನ್ಸ್ಟಾಗ್ರಾಂ ನೀಡಿದೆ. ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ದರ್ಶನ್ ಗೆಳತಿ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶಗಳನ್ನು ಕಳುಹಿಸಿದ್ದು ಕೊಲೆಗೆ ಕಾರಣವಾಗಿದೆ. ರೇಣುಕಾಸ್ವಾಮಿ ಶವವನ್ನು ಎಸೆದ ಬಳಿಕ ಆತನ ಮೊಬೈಲ್ ಅನ್ನ ಕೂಡ ರಾಜಕಾಲುವೆಗೆ ಎಸೆದಿದ್ರು. ಪೊಲೀಸರು ಆ ಮೊಬೈಲ್ಗಾಗಿ ಎಷ್ಟೇ ಹುಡುಕಾಡಿದ್ರೂ ಪತ್ತೆಯಾಗಿರಲಿಲ್ಲ. ಬಳಿಕ ಪೊಲೀಸರು ರೇಣುಕಾಸ್ವಾಮಿ ಆ ಪವಿತ್ರ ಗೌಡಗೆ ಕಳುಹಿಸಿರುವ ಫೋಟೋಗಳ ಬಗ್ಗೆ ಮಾಹಿತಿ ಕೊಡುವಂತೆ ಮೇಟಾ ಸಂಸ್ಥೆಗೆ ಮನವಿ ಮಾಡಿಕೊಂಡಿದ್ರು. ಇದೀಗ ಇನ್ಸ್ಟಾಗ್ರಾಂನಲ್ಲಿ ರೇಣುಕಾಸ್ವಾಮಿ ಕೆಟ್ಟ ಮೆಸೇಜ್ಗಳು, ಅಶ್ಲೀಲ ಫೋಟೋಗಳನ್ನು ಪವಿತ್ರ ಗೌಡಗೆ ಕಳುಹಿಸಿರುವುದು ನಿಜ ಎಂದು ಇನ್ಸ್ಟಾಗ್ರಾಂ ಸಂಸ್ಥೆ ದೃಢಪಡಿಸಿದ್ದು, ಈ ಮಾಹಿತಿಯನ್ನು ಕೂಡ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ದಾಖಲಿಸುವುದಾಗಿ ವರದಿ ಮಾಡಿದ್ದಾರೆ. ಇದು ಪ್ರಕರಣದಲ್ಲಿ ಮಹತ್ವದ ಸಾಕ್ಷಿ ಕೂಡ ಆಗಲಿದೆ. ಇದು ಎಷ್ಟರ ಮಟ್ಟಿಗೆ ದರ್ಶನ್ ರವರಿಗೆ ಸಹಾಯವಾಗಲಿದೆ ಕಾದು ನೋಡಬೇಕು.